Hi friends, welcome back to Rangu channel. ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಸೊ ಮಂಡೇ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮಂಡೇ ಅಂದಿದ ತಕ್ಷಣ, ಎದ್ದಿದ ತಕ್ಷಣ ವಾರ್ಮ್ ವಾಟರ್ ವಿತ್ ಲೆಮನ್ ತೊಗೊಂಡೆ. ಅದಾದಮೇಲೆ ನೇರಳೆ ಹಣ್ಣು ತಂದಿದ್ರು. ಎಲ್ಲಿಂದ ಮರ ಇತ್ತು ಅಲ್ಲೆಲ್ಲೋ ಅಂದ್ಬಿಟ್ಟು ಇವರೇ ಹತ್ತಿ ಕಿತ್ಕೊಂಡು ಬಂದಿದ್ರು ನಮ್ಮ ಯಜಮಾನ್ರು. ಅಲ್ಲಿಂದ ನೇರಳೆ ಹಣ್ಣು ತಂದಿದ್ರು. ಇವತ್ತು ಹೆಲ್ತಿ ಡ್ರಿಂಕ್ಸ್ಗೆ ನೇರಳೆ ಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ. ನಾನು ಇಲ್ಲಿ ಯಾವುದೇ ರೀತಿ ಫಿಲ್ಟ್ರು ಮಾಡಿಲ್ಲ. ಸೊ ಫಿಲ್ಟ್ರು ಮಾಡಿದ್ರೆ ನಿಮಗೆ ಒಂಥರ ಲ್ಯಾವೆಂಡರ್ ಕಲರ್ ಬರುತ್ತೆ, ಅಂದರೆ ನೇರಳೆ ಹಣ್ಣು ಕಲರ್ ಯಾವ ರೀತಿ ಬರುತ್ತೋ ಅದೇ ರೀತಿ ಕಾಣಿಸುತ್ತೆ. ಸೊ ಫಿಲ್ಟ್ರು ಮಾಡದೆ ಹಾಗೆ ತೊಗೊಂಡಿದ್ದೀನಿ. ಅದಾದಮೇಲೆ ನನ್ನ ಮಗನ ಬಾಕ್ಸ್ಗೆ ಇವತ್ತು ರಸಾಯನ ಮಾಡೋಣ. ಇದು ಊರಿನ ಬಾಳೆಹಣ್ಣು, ತುಂಬಾ ಸ್ವೀಟಾಗಿದೆ. ಹಾಗೆ ಹಾಕ್ಬಿಟ್ರೆ ಅವ್ನು ತಿನ್ಕೊಂಡು ಬರಲ್ಲ, ಹಾಗೆ ತರ್ತಾನೆ. ಸಿಪ್ಪೆ ಸಮೇತ ಹಾಕಿದ್ರೆ ಏನೂ ಆಗಿರಲ್ಲ ಅಂದ್ಬಿಟ್ಟು ಒಂದು ಬಾಳೆಹಣ್ಣು ತಿಂದ್ಬಿಟ್ಟು ಎರಡು ಬಾಳೆಹಣ್ಣು ಮನೆಗೆ ತಂದಿರ್ತಾನೆ. ಅದಕ್ಕೋಸ್ಕರ ಈ ರೀತಿ ರಸಾಯನ ಮಾಡಾಕ್ಬಿಟ್ರೆ ತಿನ್ಕೊಂಡು ಬಿಡ್ತಾನೆ, ಈಸಿ. ಬಾಳೆಹಣ್ಣು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ, ಸ್ವಲ್ಪ ಬೆಲ್ಲ, ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ರೆ ರಸಾಯನ ರೆಡಿಯಾಗಿ ಹೋಗ್ಬಿಡುತ್ತೆ. ಈ ರೀತಿ ಮಾಡಿಬಿಟ್ರೆ ಅವ್ನಿಗೆ ಇಷ್ಟ ಆಗುತ್ತೆ, ಖಾಲಿ ಮಾಡ್ತಾನೆ. ಎಷ್ಟೇ ಆದ್ರೂ ಖಾಲಿ ಮಾಡ್ಕೊಂಬರ್ತಾನೆ. ಇದಕ್ಕೂ ಸ್ವಲ್ಪ ಅವಲಕ್ಕಿ ನೆನ್ಸಿ ಹಾಕ್ಬಿಟ್ರಂತೂ ಟೇಸ್ಟು ಸೂಪರಾಗಿರುತ್ತೆ. ಅದಕ್ಕೋಸ್ಕರ ಆ ರೀತಿ ಮಾಡ್ತಾಯಿದ್ದೀನಿ. ಈಗ ಕಾಯಿ ತುರಿ ಹಾಕಿದ್ದೀನಿ. ಅದಾದಮೇಲೆ ಇದು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಇದು ಆರ್ಗಾನಿಕ್ ಬೆಲ್ಲ, ಅಂದರೆ ಆಲೆಮನೆಯಿಂದ ತರಿಸಿರೋದು. ಅದನ್ನು ಸ್ವಲ್ಪ ಹಾಕ್ಬಿಟ್ಟು, ಆ್ಯಕ್ಚುಲಿ ಇದೇ ಸ್ವೀಟಾಗಿರುತ್ತೆ ಬಾಳೆಹಣ್ಣು, ಇದನ್ನು ಹಾಕಿದ್ರೆ ಇನ್ನೂ ಸ್ವೀಟಾಗಿರುತ್ತೆ, ಅವ್ನಿಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು. ಅದಾದಮೇಲೆ ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ಊರಿಂದ ತುಪ್ಪ ಕಳಿಸಿದ್ರೆ, ಆ್ಯಕ್ಚುಲಿ ತುಪ್ಪ ಈ ಸರಿ ಎಲ್ಲ ಕಮ್ಮಿನೇ ಬರ್ತಾ ಇರೋದು, ಹಾಲು ಕಮ್ಮಿ ಕೊಡ್ತಾ ಇದೆ ಅಂತ. ಅದೆಲ್ಲ ಮಾಡಿ ರೆಡಿ ಮಾಡಿದೆ. ಅದನ್ನು ರೆಡಿ ಮಾಡಿ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ ಅವನಿಗೆ. ಬಾಕ್ಸ್ಗೆ ಹಾಕ್ಬಿಟ್ರೆ ಅವ್ನು ಯಾವಾಗಾದರೂ ತಿನ್ಕೊಬೋದು, ಶಾರ್ಟ್ ಬ್ರೇಕಲ್ಲ ಅಥವಾ ಅವ್ನಿಗೆ ಯಾವಾಗ ಇಷ್ಟ ಆಗುತ್ತೆ ಅವ್ನು ತಿನ್ಕೊಳ್ಳಿ ಅಂತ. ಅದಾದಮೇಲೆ ತಿಂಡಿಗೆ ಪುಳಿಯೋಗರೆ ಮಾಡಿದ್ದೆ. ಸೊ ಪುಳಿಯೋಗರೆನೂ ಮತ್ತು ಬಾಳೆಹಣ್ಣು ರಸಾಯನ ಹಾಕ್ತಾಯಿದ್ದೀನಿ. ಇವತ್ತು ಸಿಂಪಲಾಗೆ ತಿಂಡಿ ಮಾಡಿದ್ದಿದ್ದು, ಅದನ್ನೇ ರೆಡಿ ಮಾಡ್ತಾಯಿದ್ದೀನಿ ಲಂಚ್ ಬಾಕ್ಸ್ಗೆ ಎಲ್ಲ ರೆಡಿ ಮಾಡಿ. ಅದಾದಮೇಲೆ ಅವ್ನು ಹೊರಟ ಕಾಲೇಜ್ಗೆ. ಕಾಲೇಜ್ಗೆ ಅವ್ನು ಹೊರಟ ಮೇಲೆ ಇದು ಪ್ಲ್ಯಾಂಟು ಹೊರಗಡೆ ಬಿಟ್ಟಿತ್ತು, ಅದನ್ನು ಈ ರೀತಿ ಲೋಟಕ್ಕೆ ಹಾಕ್ಬಿಟ್ಟಿಡೋಣ ಅಂದ್ಬಿಟ್ಟು. ಇದು ಗ್ಲಾಸು ಸ್ವಲ್ಪ ಒಂಥರ ಕ್ರ್ಯಾಕ್ ಬಿಟ್ಟಿತ್ತು, ಸೊ ಏನಕ್ಕೂ ಯೂಸ್ ಮಾಡ್ತಾ ಇರಲಿಲ್ಲ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಈ ಪ್ಲ್ಯಾಂಟ್ ಇಕ್ಕಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಡುಗೆ ಮನೆಯಲ್ಲಿ ಅಂತ. ಅದಾದಮೇಲೆ ಅವನಿಗೆ ಪುಳಿಯೋಗರೆ ಮಾಡಿದ್ದೆ. ನಮ್ಮನೇಲಿ ನಮ್ಮ ಯಜಮಾನ್ರು ಪುಳಿಯೋಗರೆ ಅಷ್ಟು ತಿನ್ನಲ್ಲ, ಅದಕ್ಕೆ ಬೆಳಿಗ್ಗೆನೇ ನಾವು ಯಾವತ್ತೂ ಅಡುಗೆ ಮಾಡ್ಕೊತಾ ಇದ್ದೀನಿ. ಇದು ಹಲ್ಸಿನಕಾಯಿದು, ನಾವು ಹಲ್ಸಿನಕಾಯಿ ಅಂತೀವಿ, ಇವರು ಹಲ್ಸಿನಕಾಯಿ ಚುಟ್ಟು ಅಂತಾರೆ, ನಂಗೆ ಗೊತ್ತಿಲ್ಲ. ಹಲ್ಸಿನಕಾಯಿ ಕಾಯಿ ಅದು ಅದೇ ಕಾಳಾಗೋಕ್ಕಿಂತ ಮುಂಚೆ ಬರುತ್ತಲ್ಲ ಎಳೆಕಾಯಿದು ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಸಿಂಪಲ್ ಇಲ್ಲಿ ಕಾಯಿ, ಸ್ವಲ್ಪ ಟೊಮೊಟೊ, ಅದಾದಮೇಲೆ ಖಾರದ ಪುಡಿ, ಒಂದು ಈರುಳ್ಳಿ ಇಷ್ಟು ಹಾಕ್ಬಿಟ್ಟು ರುಬ್ಕೊಂಡು ಬಿಡೋದು, ಇನ್ನೇನು ಹಾಕೋಷ್ಟಿಲ್ಲ. ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಯಾವುದೇ ರೀತಿ ನಾನು ಬೇಳೆ ಯೂಸ್ ಮಾಡಿಲ್ಲ.
ಕಾಯಿ ಮಾತ್ರ ಯೂಸ್ ಮಾಡಿ ಒನ್ ಟೈಮ್ಗೆ ಅಂತ ಸಾಂಬಾರು ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ನೀಟಾಗಿ ಪೇಸ್ಟ್ ಮಾಡ್ಕೊಂಡ್ಬಿಟ್ರೆ ಖಾರ ರುಬ್ಕೊಂಡಾಯಿತು. ಈಗ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಬೇಕು. ಸ್ವಲ್ಪ ಸಾಸಿವೆ, ಅದಕ್ಕೆ ಸ್ವಲ್ಪ ತುಪ್ಪ, ಅಂದರೆ ಈ ಊರಲ್ಲಿ ತುಪ್ಪ ಕೊಟ್ಟು ಕಳಿಸಿದ್ದಾರಲ್ಲ ಅಮ್ಮ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ನೀವೇನಾದರೂ ಹಾಕ್ಕೊಳ್ಳಿ, ಎಣ್ಣೆ ಸಾಸಿವೆ ತುಪ್ಪ ಎಣ್ಣೆ ಎಣ್ಣೆ ತುಪ್ಪ ಏನಾರು ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಕರಿಬೇವು, ಅದಾದಮೇಲೆ ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಈಗ ಏನು ಹೆಚ್ಕೊಂಡಿದ್ವಿ ಹಲಸಿನಕಾಯಿ, ಹಲಸಿಂದೆಕಾಯಿ, ಅದನ್ನು ಹುರ್ಕೊಬೇಕು ಒಂದು ಐದು ನಿಮಿಷ. ಎಣ್ಣೆ ಎಲ್ಲ ನೀಟಾಗಿ ಹುರ್ಕೊಳ್ಬೇಕು. ಅದು ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಬಾಡ್ದಂಗೆ ಆಗಬೇಕು. ಅದಾದಮೇಲೆ ಈಗ ನಾವೇನು ಖಾರ ರುಬ್ಕೊಂಡಿದ್ದೀವಿ ಆ ಖಾರ ಹಾಕ್ಬಿಟ್ಟು ನಮಗೆ ಸಾಂಬಾರು ಯಾವ ತಿಕ್ನೆಸ್ಗೆ ಬೇಕು ಆ ತಿಕ್ನೆಸ್ಗೆ ನೀರು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಒಂದು ಎರಡು ವಿಷಲ್ ಆದರೆ ಸಾಕು. ಇದು ಎಳೆದಲ್ವ, ಒಂದು ವಿಷಲ್ ಆದರೂ ನಡೆಯುತ್ತೆ, ಎರಡು ವಿಷಲ್ ಆದರೂ ನಡೆಯುತ್ತೆ. ಒಟ್ಟಿನಲ್ಲಿ ನೀವು ಎಷ್ಟು ಬೇಕೋ ಅಷ್ಟು ತಿಕ್ನೆಸ್ಗೆ ನೀರು ಹಾಕ್ಕೊಂಡು ಕುಕ್ಕರ್ ವಿಷಲ್ ತೆಗೆಸ್ಕೊಂಡ್ಬಿಟ್ರೆ ಸಾಂಬಾರು ಆಗೋಗುತ್ತೆ. ಅದಾದಮೇಲೆ ಅನ್ನಕ್ಕೆ ಇಟ್ಕೊತಾ ಇದ್ದೀನಿ. ಹೇಳಿದ್ನಲ್ಲ ಬೆಳಿಗ್ಗೆನೇ ಅಡುಗೆ ಅಂತ, ಸೊ ಅನ್ನ ಮುದ್ದೆ ಎಲ್ಲ ಮಾಡ್ಕೊತಾ ಇದ್ದೀನಿ, ಮುದ್ದೆ ತಿನ್ನೋಣ ಅಂತ ಅನ್ನಕ್ಕೆ ಇಟ್ಕೊತಾ ಇದ್ದೀನಿ. ಅಕ್ಕಿ ಎಲ್ಲ ತೊಳೆದ್ಬಿಟ್ಟು ಅದಕ್ಕೆ ಎರಡು ಲೋಟ ಅನ್ನಕ್ಕೆ ಅಕ್ಕಿ ಇಟ್ ಅಕ್ಕಿ ಇಟ್ಟಿದ್ದೆ, ಅದಕ್ಕೆ ನಾಲ್ಕು ಲೋಟ ನೀರು ಅನ್ನಕ್ಕೆ ಇಟ್ಬಿಟ್ಟು ಈ ಕಡೆ ಮುದ್ದೆಗೆ ಇಟ್ಬಿಟ್ರೆ ಅದು ಸಾಂಬಾರು ಕೂಗೋಷ್ಟರಲ್ಲಿ ಅನ್ನ ಆಗೋಗುತ್ತೆ. ನೋಡಿ, ಅಷ್ಟರಲ್ಲಿ ಅನ್ನ ಆಗೋಷ್ಟರಲ್ಲಿ ಸಾಂಬಾರು ಕುಕ್ಕರ್ ಕೂಗ್ಬಿಟ್ಟಿದೆ, ಸಾಂಬಾರು ರೆಡಿ ಆಗಿಬಿಟ್ಟಿದೆ. ಅದಕ್ಕೆ ಈ ಕಡೆ ಮುದ್ದೆ ಇಟ್ಕೊತಾ ಇದ್ದೀನಿ. ಅನ್ನ ಮುದ್ದೆ ಆಗಿದ ತಕ್ಷಣ ಬಿಸಿಯಾಗಿ ತಿನ್ನೋಣ ಅಂದ್ಬಿಟ್ಟು ಮುದ್ದೆ ಕೂಡ ರೆಡಿ ಆಗಿಬಿಡ್ತು. ಅನ್ನ ಇನ್ನೇನು ಎರಡು ನಿಮಿಷ ಅದು ಸ್ಟೀಮಲ್ಲಿ ಇಟ್ಟಿದ್ದೀನಿ. ಫ್ಲೇಮ್ ಕಮ್ಮಿ ಮಾಡಿ ಅನ್ನನೂ ಆಗೋಯಿತು. ಮುದ್ದೆ ಕಟ್ತಾ ಇದ್ದೀನಿ. ಬಿಸಿ ಬಿಸಿ ಅನ್ನ ಮುದ್ದೆ ತುಪ್ಪ ಸೂಪರಾಗಿತ್ತು ಆ್ಯಕ್ಚುಲಿ ಊಟ. ಬೆಳ ಬೆಳಗ್ಗೆನೆ ಕೆಲವೊಂದು ಸರಿ ತಿಂಡಿ ತಿಂದು ಬೋರ್ ಆದರೆ ಈ ರೀತಿ ಅಡುಗೆ ಮಾಡ್ಕೊಂಡು ತಿಂದ್ಬಿಟ್ರೆ ಸೂಪರಾಗಿರುತ್ತೆ. ನನಗೆ ಕೆಲವೊಂದು ಸರಿ ಈ ಥರ ಇಷ್ಟ ಆಗುತ್ತೆ ಆ್ಯಕ್ಚುಲಿ. ಸೊ ಸಾಂಬಾರು ಕೂಡ ರೆಡಿ ಆಗಿದೆ. ನನಗೆ ಕರೆಕ್ಟಾಗಿ ತಿಕ್ನೆಸ್ ಇದೆ, ನನಗೆ ಇಷ್ಟೇ ತಿಕ್ನೆಸ್ ಬೇಕು. ನಾನು ಸಾಂಬಾರು ತೀರಾ ತೆಳು ಮಾಡಲ್ಲ, ತೀರಾ ತೆಳು ನನಗಿಷ್ಟ ಆಗಲ್ಲ. ರಸಮ್ ಮಾತ್ರ ನನಗೆ ತೀರಾ ತೆಳು ಇಷ್ಟ ಆಗುತ್ತೆ. ಸಾಂಬಾರು ತೀರಾ ತೆಳು ಆದರೆ ನನಗೆ ಅಷ್ಟಿಷ್ಟ ಆಗಲ್ಲ. ಸಾಂಬಾರು ಸ್ವಲ್ಪ ತಿಕ್ಕಾಗಿರಬೇಕು ನನಗೆ. ಸೊ ಮುದ್ದೆ ಆಯಿತು. ಮುದ್ದೆಗೆಲ್ಲ ಈಗ ಸಾಂಬಾರು ಹಾಕ್ಕೊತಾ ಇದ್ದೀನಿ ನೀಟಾಗಿ. ಸಾಂಬಾರು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸೌತೆಕಾಯಿ ಇತ್ತು, ಅದನ್ನು ಇಟ್ಕೊಂಡು ಊಟ ಮಾಡ್ತಾಯಿದ್ವಿ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಊಟ ಮಾಡಿದ್ವಿ. ಅದಾದಮೇಲೆ ಈವ್ನಿಂಗು ಪೂಜೆ ಮಾಡ್ತಾಯಿದ್ದೀನಿ. ಈವ್ನಿಂಗು ಮಂಡೇ ಪೂಜೆ ಎಲ್ಲ ಮಾಡ್ಕೊತಾ ಇದ್ದೀನಿ. ಪೂಜೆ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನೈಟು ಕೂಡ ಊಟ ಆಯಿತು. ಊಟ ಎಲ್ಲ ಆದಮೇಲೆ ಗ್ರೀನ್ ಟೀ, ನೈಟ್ ರೊಟೀನ್ ಇತ್ತು, ನೈಟ್ ರೊಟೀನ್ ಎಲ್ಲ ಮುಗಿಸ್ಕೊಂಡೆ. ಅದಾದಮೇಲೆ ಇಲ್ಲಿ ನನಗೆ ಊರಿಂದ ಒಂದು ವಾಚ್ ತಂದಿದ್ದರು, ಅದು ತುಂಬ ಚೆನ್ನಾಗಿತ್ತು. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ತೋರಿಸ್ತಾ ಇದ್ದೀನಿ. ಇದು ಟೈಟಾನ್ ಕಂಪ್ನಿ ವಾಚು. ಟೈಟಾನ್ ಅಂದರೆ ನಿಮಗೆ ಗೊತ್ತು ಕಂಪ್ನಿ, ಎಚ್ ಎಮ್ ಟಿ ಆಗಿರ್ಬೋದು, ಟೈಟಾನ್ ಆಗಿರ್ಬೋದು, ಫಾಸ್ಟ್ಯಾಕ್ ಆಗಿರ್ಬೋದು, ಕಂಪ್ನಿ ವಾಚ್ಗಳು ಹೇಗಿರುತ್ತೆ ಅಂತ.
ಇದು ಆ್ಯಕ್ಚುಲಿ ಪ್ರೈಸ್ ಬಂದು ನನಗೆ ಆನ್ಲೈನಲ್ಲಿ ತೋರಿಸಿದ್ದು ಸೆವೆನ್ ತೌಸಂಡು. ಯಾಕಂದರೆ ನಾನು ಬಂದಾಗ ಚೆಕ್ ಮಾಡಿದ್ದು, ಆನ್ಲೈನಲ್ಲಿ ಸೆವೆನ್ ತೌಸಂಡ್ ತೋರಿಸಿದ್ದು. ಅದು ಪ್ರೈಸ್ ಟ್ಯಾಗ್ ಬಂದು eleven thousand nine hundred and ninety nine ಏನೋ ಇತ್ತು. ಅಂದರೆ ಟ್ವೆಲ್ ತೌಸಂಡ್ ರುಪೀಸ್ಗೆ ಒನ್ ರುಪಿ ಕಮ್ಮಿ ಇತ್ತು. Twelve thousand rupees price tag ಇದ್ದಿದ್ದು. ನಾನು ಆನ್ಲೈನಲ್ಲಿ ನೋಡೋಣ ಎಷ್ಟಿದೆ ಅಂತ ಸರ್ಚ್ ಮಾಡಿದಾಗ ಸೆವೆನ್ ತೌಸಂಡ್ ಇತ್ತು ಅದು. ಇದು ಟೈಟಾನ್ ಕಂಪ್ನಿಯವ್ರದ್ದು. ಆ್ಯಕ್ಚುಲಿ ನಾನು ದುಡ್ಡು ಕೊಟ್ಟು ತೊಗೊಂಡಿರೋದಲ್ಲ ಇದು. ನನ್ನ ಮೈದ ಶಿವಮೊಗ್ಗದಲ್ಲಿ ತನಿಷ್ಕಾದಲ್ಲಿ ನಾಲ್ಕು ವರ್ಷದಿಂದನೂ ಗೋಲ್ಡ್ ಚೀಟಿ ಬರುತ್ತಲ್ಲ, ಅದನ್ನು ಹಾಕ್ತಾ ಇದ್ದಾರೆ ಅವರು. ಅವ್ರು ನಾಲ್ಕು ವರ್ಷದಿಂದನೂ ಕಂಟಿನ್ಯೂಯಸ್ ಆಗಿ ವರ್ಷ ವರ್ಷನೂ ಹಾಕ್ತಾರೆ ಅಂದ್ಬಿಟ್ಟು ಅವ್ರಿಗೆ ಇದನ್ನು ಗಿಫ್ಟ್ ಕೊಟ್ಟಿರೋದು. ಆ್ಯಕ್ಚುಲಿ ಅವ್ರಿಗೆ ಗೊತ್ತಿಲ್ಲ ಗಿಫ್ಟ್ ಏನಿರುತ್ತೆ ಅಂತ. ನಿಮಗೆ ಗೋಲ್ಡ್ ಚೀಟಿ ಹಾಕ್ತಾ ಇದ್ದೀರಾ ಅಂದರೆ ಆಲ್ಮೋಸ್ಟ್ ಅಲ್ಲಿ ಹೆಣ್ಮಕ್ಳಿಗೆ ಅಲ್ಲಿ ಗಿಫ್ಟ್ ಕೊಡೋದು, ಹೆಣ್ಮಕ್ಳಿಗೆ ಜಾಸ್ತಿ ಹಾಕೋದು ಅಂತ ಗೊತ್ತಿರುತ್ತಲ್ವ, ಅದಕ್ಕೋಸ್ಕರ ಅವ್ರ ಮನೆಗೆ ಬಂದು ಓಪನ್ ಮಾಡಿದಾಗ ಈ ರೀತಿ ಅದೇ ಈ ವಾಚ್ ಇತ್ತಂತೆ. ಹೆಣ್ಮಕ್ಳು ವಾಚ್ ನೋಡಿದ್ದಾರೆ. ಸೊ ಅಮ್ಮ ವಾಚ್ ಯೂಸ್ ಮಾಡಲ್ಲ, ಅದಕ್ಕೋಸ್ಕರ ನನಗೆ ಅಂತ ಕೊಟ್ಟು ಕಳಿಸಿದ್ದಾರೆ. ತನಿಷ್ಕಾ ಇಂದ ಬಂದಿರೋ ಗಿಫ್ಟ್ ಇದು. ಆ್ಯಕ್ಚುಲಿ ಇದಕ್ಕೆ ನಾನೇನು ದುಡ್ಡು ಕೊಟ್ಟಿಲ್ಲ. ಇದು ಆ್ಯಕ್ಚುಲಿ ಹೇಗಿದೆ ಅಂದರೆ ಒಳಗಡೆ ವೈಟು, ಮಧ್ಯ ಪಿಂಕು, ವೈಟ್ ಕ್ರಿಸ್ಟಲ್ ಥರ ಇದೆ. ಒಂಥರ ಶೈನ್ ಬರುತ್ತೆ ನೋಡಿ, ನೋ ತೋರಿಸ್ತಾ ಇದ್ದೀನ, ಆ ಥರ ಶೈನ್ ಬರುತ್ತೆ. ತುಂಬ ಚೆನ್ನಾಗಿದೆ. ಟೈಟನ್ ಕಂಪ್ನಿ ಅಂತ ಕೇಳಬೇಕಾಗಿಲ್ಲ. ತಾಮ್ರ ಇದೆ ಕಲರು, ಕಾಪರ್ ಬರುತ್ತಲ್ಲ ಆ ಕಲರ್ ಇದೆ ಚೈನು. ಲಾಕು ಅಷ್ಟೇ ಚೆನ್ನಾಗಿದೆ, ಈಸಿಯಾಗಿ ಲಾಕ್ ಆಗುತ್ತೆ, ಈಸಿಯಾಗಿ ಓಪನ್ ಆಗುತ್ತೆ. ನನಗೆ ಸ್ವಲ್ಪ ಲೂಸ್ ಆಗುತ್ತೆ ಕಟ್ಕೊಂಡಾಗ, ಒಂದು ಸ್ವಲ್ಪ ಟೈಟ್ ಮಾಡಿಸ್ಬೇಕು. ನಾನು ರೈಟ್ ಹ್ಯಾಂಡೇ ಹಾಕೋದು ವಾಚ್, ಲೆಫ್ಟ್ ಹ್ಯಾಂಡ್ ಯಾವತ್ತೂ ನಾನು ಯೂಸ್ ಮಾಡಲ್ಲ. ಚಿಕ್ಕ ಹುಡುಗಿಯಿಂದನೂ ನನಗೆ ಲೆಫ್ಟ್ ಹ್ಯಾಂಡ್ ವಾಚ್ ಕಟ್ಟೋದು ಇಷ್ಟ ಆಗಲ್ಲ. ರೈಟ್ ಹ್ಯಾಂಡ್ ನಂಗೆ ತುಂಬ ಇಷ್ಟ ಆಗುತ್ತೆ. ನಂಗೆ ಟೈಮ್ ನೋಡುವಾಗಲೂ ಅಷ್ಟೇ ರೈಟ್ ಹ್ಯಾಂಡಲ್ಲಿ ನೋಡ್ಕೊಳ್ಳೋಕೆ ಇಷ್ಟ ಆಗುತ್ತೆ. ಸೊ ಈಗ ಹಾಕಿ ತೋರಿಸ್ತಾ ಇದ್ದೀನಿ ಹೇಗೆ ಕಾಣಿಸುತ್ತೆ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಆ್ಯಕ್ಚುಲಿ ನೋಡೋಕ್ಕೆ. ಟೈಮ್ ನೋಡುವಾಗ ಆ್ಯಕ್ಚುಲಿ ಅಲ್ಲಿ ಏನಿದೆ ಅಂದರೆ ನಂಬರ್ಸ್ ಇಲ್ಲ, ಒಂಥರ ಡಾಟ್ ಡಾಟ್ ಇದೆ. ಈ ಕ್ರಿಸ್ಟಲ್ ಇರೋದ್ರಿಂದ ಏನಾಗುತ್ತೆ, ಅದು ಶೈನಿಂಗಿಗೆ ಕೆಲವೊಂದ್ಸಲ ಅದು ಕಾಣಿಸೋದೇ ಇಲ್ಲ. ಅದೊಂದು ಬಿಟ್ಟರೆ ಲುಕ್ ಕೊಡ್ತಾ ಇದೆ ಕೈಗೆ ತುಂಬ. ನೋಡಿ ಈ ಥರ ಲುಕ್ ಕೊಡ್ತಾ ಇದೆ. ನನಗೆ ಆ್ಯಕ್ಚುಲಿ ಚಿಕ್ಕ ಚಿಕ್ಕ ವಾಚ್ಗಿಂತ ದೊಡ್ಡ ದೊಡ್ಡ ವಾಚ್ ತುಂಬ ಇಷ್ಟ ಆಗುತ್ತೆ. ಚಿಕ್ಕ ವಾಚ್ ಅಷ್ಟು ಇಷ್ಟ ಆಗಲ್ಲ. ಈ ರೀತಿ ದೊಡ್ಡ ವಾಚ್ ಅಂದರೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬ ಲುಕ್ ಕೊಡ್ತಾ ಇತ್ತು. ಆ್ಯಕ್ಚುಲಿ ನಾನು ಇಷ್ಟು ಕಾಸ್ಟ್ಲಿ ಪ್ರೈಸ್ದು ವಾಚ್ ಹಾಕಿರೋದು ಇದೆ ಫಸ್ಟು. ನಾನು last three thousand rupees watch ಹಾಕಿರೋದು ಇಲ್ಲಿವರೆಗೂ. ಸೊ ಸೆವೆನ್ ತೌಸಂಡ್ ರುಪೀಸ್ ಅಥವಾ ಏನು ಹೊರಗಡೆ ಲೆವೆನ್ ತೌಸಂಡ್ ಟ್ವೆಲ್ ತೌಸಂಡ್ ಇದೆ, ಇದೇ ಫಸ್ಟ್ ಹಾಕ್ತಾ ಇರೋದು. ಸೊ ಖುಷಿ ಆಯಿತು, ಚೆನ್ನಾಗಿದೆ ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿ. Thank you, bye.